ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri. And ಇವತ್ತು ನಾ ಈ ವಿಡಿಯೋಲಿ ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ರೀಸೆಂಟ್ ಆಗಿ ಕ್ಲಾಸಿಕ್ ಲೆಜೆಂಡ್ಸ್ ಅವರು ಅವರ ಇನ್ನೊಂದು ಫೇಮಸ್ ಮಾಡೆಲ್ ನ ಲಾಂಚ್ ಮಾಡಿದ್ದಾರೆ. ಯಾವ್ದಂತ ನೋಡಿದ್ರೆ Jawa forty two F J. So ಇದು ಬಂದ್ಬಿಟ್ಟು ಒಂದು ನಿಯೋ ಕ್ಲಾಸಿಕ್ ರೇಂಜ್ ಅನ್ನೋ ಒಂದು ಆಟೋಮೇಕರ್ಸ್ ಅಂಡರ್ ಅಲ್ಲಿ ಇದನ್ನ ಲಾಂಚ್ ಮಾಡಿದ್ದಾರೆ. ಪ್ಲಸ್ ಈ ಜಾವಾ ಫಾರ್ಟಿ ಟೂ ಒಂದು ಒಂದು three fifty C C motorcycle. And ಈ ಫಾರ್ಟಿ ಟು ಎಫ್ ಜೆ ಅಲ್ಲಿ ಎಫ್ ಜೆ ಏನಂತ ಹಲವಾರು ಜನ ಯೋಚನೆ ಮಾಡ್ತಾ ಇದ್ರೆ, ಎಫ್ ಜೆ ಅನ್ನೋದು ಬೇರೆ ಏನಿಲ್ಲ, ಈ jawa motorcycles ನ ಫೌಂಡರ್ ಆಗಿರುವ ಫ್ರಾಂಟಿಸೆಕ್ ಯಾನಾಚೆಕ್, ಸೊ ಅದರಲ್ಲಿರುವ ಎಫ್ ಒನ್ ಜೆ, ಸೊ ಆ ಎಫ್ ಜೆ ನ ಇದ್ರಲ್ಲಿ ಯೂಸ್ ಮಾಡಿದ್ದಾರೆ. So Jawa forty two F J. So ಇದರ ಲಾಂಚ್ ಪ್ರೈಸ್ ಏನಂತ ನೋಡಿದ್ರೆ ನಿಮ್ಗೆ ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ನೂರ ನಲವತ್ತೆರಡು ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್ ಇದರ ಒಂದು ಸ್ಟಾರ್ಟಿಂಗ್ ರೇಂಜ್. ಸೊ ಈ ಗಾಡಿ ನೋಡಕ್ ಹೆಂಗಿದೆ ಅಂದ್ರೆ, ಇನ್ನೂ ಸ್ವಲ್ಪ ನಾರ್ಮಲ್ ಒಂದು ಜಾವಾ ಫಾರ್ಟಿ ಟೂಕ್ಕಿಂತ ಒಂದು ಬಲ್ಕಿ ಪ್ಲಸ್ ಒಂದು ಮಸ್ಕ್ಲಾರಿಟಿ ತುಂಬಾನೇ ಇದ್ರಲ್ಲಿ ಗೇನ್ ಆಗಿದೆ. ಸೊ ಇದರ ಒಂದು ರೋಡ್ ಪ್ರೆಸೆನ್ಸ್ ತುಂಬಾನೇ ಚೆನ್ನಾಗಿರುತ್ತೆ ಅನ್ಸುತ್ತೆ. ಪ್ಲಸ್ ಇದ್ರಲ್ಲಿ ಅವ್ರು ಯೂಸ್ ಮಾಡಿರೋದು ಒಂದು ಆಲ್ಫಾ ಟು ಇಂಜಿನ್ ಯೂಸ್ ಮಾಡಿದ್ದಾರೆ. ಸೊ ಅದರ ಸ್ಪೆಸಿಫಿಕೇಶನ್ ಮುಂದೆ ಈ ವಿಡಿಯೋಲಿ ಹೇಳ್ತೀನಿ, ಕಂಟಿನ್ಯೂಸ್ ಆಗಿ ಈ ವಿಡಿಯೋನ ನೋಡಿ. ಸೊ ಇದರಲ್ಲಿ ಹಲವಾರು ಕಲರ್ ಆಪ್ಷನ್ಸ್ ಇದೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಸೊ ಇವಾಗ ಇದರ ಒಂದು ಡಿಸೈನ್ ಆಸ್ಪೆಕ್ಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಆಲ್ರೆಡಿ ಹೇಳಿರೋ ತರ ಇದೊಂದು ಬಲ್ಕಿನೆಸ್ ಇದೆ. ಸೊ ಇದು ಜಸ್ಟ್ ಒಂದು ಡಿಸೈನ್ ಎಸ್ಥೆಟಿಕ್ ಮಾತ್ರ ಇಲ್ಲದೆ ಇದೆಲ್ಲ ಒಂದು ಪ್ರೊಫೆಷನೇಟ್ ಆಗಿರುವ ಒಂದು ಬ್ಯಾಲೆನ್ಸ್ಡ್ ಮೋಟಾರ್ ಸೈಕಲ್ ಅಂತಾನೆ ಹೇಳ್ಬೋದು. ಸೊ ಇದರ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ನಾವು ಒಂದು ಗಾಡಿ ಓಡ್ಸಕ್ ಸಿಕ್ಕಿದಾಗ ನಾವು ಅದ್ರ ಬಗ್ಗೆ ಖಂಡಿತ ಒಂದು ಡೀಟೇಲ್ ರಿವ್ಯೂ ನಾನು ನಿಮ್ಗೆ ಹೇಳ್ತೀನಿ. ಸೊ ಕಮಿಂಗ್ ಟು ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಡ್ಯೂಯಲ್ ಟೋನ್ ಡಿಸೈನ್ ಕೊಟ್ಟಿದ್ದಾರೆ. ಯೂಶುವಲ್ ಆಗಿ ಆ, ಅದರ ಒಂದು ಜೀನ್ ಏನಿದೆಯೋ ಆ ಒಂದು ಕ್ಲಾಸಿಕ್ ಜೀನು ಅದನ್ನ ಸ್ವಲ್ಪನೂ ಸ್ವಲ್ಪ ಚೇಂಜ್ ಮಾಡಿದೆ, ಬಟ್ ಅದರಲ್ಲಿ ಹಲವಾರು ಮಾಡರ್ನ್ ಟಚಸ್ ಕೊಟ್ಟಿದ್ದಾರೆ. ಸೊ ಆಸ್ ಯೂಶುವಲ್ ಒಂದು circular L E D head ನಿಮ್ಗಿದೆ. Plus ಇನ್ನೂ ಸ್ವಲ್ಪ ಇನ್ ಡೀಟೇಲ್ ಹೇಳ್ಬೇಕಂದ್ರೆ ನಿಮ್ಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಲಿ, ಇಲ್ಲ ಒಂದು ಟ್ಯಾಂಕ್ ಮೇಲೆ ಇರುವ ಫ್ಯೂಯಲ್ ಲಿಡ್ ಆಗಲಿ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಒಂದು ಆಫ್ ಸೆಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಒಂಥರ ಒಂದು ಕ್ಲಾಸಿಕ್ ಟಚ್ ಅದಕ್ಕೆ ಕೊಡ್ತಾ ಇದೆ. ಪ್ಲಸ್ ಒಂದು ಸಿಂಗಲ್ ಸೀಟ್ ಇದರಲ್ಲಿ ಇದೆ. ಪ್ಲಸ್ ಅದೇ ತರ ನಾವು ಸೈಡ್ ಇಂದ ನೋಡುವಾಗ ನಿಮ್ಗೆ ರಿಯರ್ ಫೆಂಡರ್ ಬಂದ್ಬಿಟ್ಟು ಸ್ವಲ್ಪ ಎಕ್ಸ್ಟೆಂಡೆಡ್ ಫೆಂಡರ್ ಆಗಿ ಕೊಟ್ಟಿರೋದು ಇದರ ಒಂದು ಡಿಸೈನ್ ಆಸ್ಪೆಕ್ಟ್ ಗೆ ತುಂಬಾನೇ ಒಂದು ಚೆನ್ನಾಗಿರೋ ಒಂದು ವಿಷಯ. ಪ್ಲಸ್ ಇದರಲ್ಲಿ ಒಂದು ಬಲ್ಕಿ ಆಗಿರುವ ವೀಲ್ಸ್ ಕೊಟ್ಟಿದ್ದಾರೆ. ಪ್ಲಸ್ ಹಲವಾರು ಕಡೆ ನಿಮ್ಗೆ ಒಂದು ಮಾಡರ್ನ್ ಟಚ್ ಕೊಡೋ ತರ ಒಂದು ಡಿಸೈನ್ ಎಲಿಮೆಂಟ್ಸ್ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಪ್ಲಸ್ ನಿಮ್ಗೆ ಸೈಡ್ ಕ್ಯಾಪ್ ಅಲ್ಲಿ ನೀವು ನೋಡಿದ್ರೆ ನಿಮ್ಗೆ ಫಾರ್ಟಿ ಟೂ ಅನ್ನೋ ಮಾಡೆಲ್ ನ ನೇಮ್ ಪ್ಲೇಸ್ ಮಾಡಿದ್ದಾರೆ. ಪ್ಲಸ್ ಟ್ಯಾಂಕ್ ಅಲ್ಲಿ ನಿಮ್ಗೆ ಜಾವಾ ಅನ್ನೋ ಒಂದು ಬ್ಯಾಡ್ಜಿಂಗು ನಿಮ್ಗೆ ಅಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ಕೊಟ್ಟಿರೋದು ನೋಡಿದ್ರೆ ನಿಮ್ಗೆ ನಾನು ಆಲ್ರೆಡಿ ಹೇಳಿರೋ ತರ ಆಲ್ಫಾ ಟು ಇಂಜಿನ್, ಇದು ಒಂದು three hundred and thirty four C C engine. ಇದರ ಮ್ಯಾಕ್ಸ್ ಪವರ್ ನೋಡಿದ್ರೆ ನಿಮಗೆ twenty nine point one seven P S. ಅದೇ ತರ ಮ್ಯಾಕ್ಸಿಮಮ್ ಟಾರ್ಕ್ ನೋಡಿದ್ರೆ ನಿಮಗೆ twenty nine point six two newton meters of torque ಇದು ಪ್ರೊಡ್ಯೂಸ್ ಮಾಡುತ್ತೆ. ಪ್ಲಸ್ ಇದರ ವೀಲ್ ಬೇಸ್ ನೋಡಿದ್ರೆ ನಿಮಗೆ ಸಾವಿರದ ನಾನೂರ ನಲವತ್ತು ಎಂ ಎಂ ಇದರ ಒಂದು wheel base. Bore and stroke length ನೋಡಿದ್ರೆ ನಿಮಗೆ eighty one into sixty five M M bore and stroke ನ ಒಂದು ಸ್ಪೆಸಿಫಿಕೇಶನ್ ಇನ್ ಡೀಟೇಲ್ ಆಗಿ ನೀವು ತಿಳ್ಕೊಬೇಕಂದ್ರೆ. ಪ್ಲಸ್ ಇದರ ವೆಯ್ಟ್ ನೋಡಿದ್ರೆ ನಿಮಗೆ hundred and eighty four K Gs ಇದರ ವೆಯ್ಟ್. ಅದೇ ತರ ಇದರ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನಿಮಗೆ twelve litres. Plus seat height ನೋಡಿದ್ರೆ ನಿಮಗೆ seven hundred and ninety M M ಇದರ ಸೀಟ್ ಹೈಟ್. ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ಇದರಲ್ಲಿ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು constant mesh six speed gear box ಇದ್ರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಹಾಗೆ ಸಸ್ಪೆನ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಇದರಲ್ಲಿ telescopic fork, forty one M M ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಈ ತರ ಫ್ರೇಮ್ ಬಗ್ಗೆ ಹೇಳ್ಬೇಕಾದ್ರೆ ಇದೊಂದು ಡಬಲ್ ಕಾರ್ಡಲ್ ಫ್ರೇಮ್. ನೆಕ್ಸ್ಟ್ ಹಂಗೆ ಬ್ರೇಕಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಫ್ರಂಟ್ ಅಲ್ಲಿ disc with floating caliper and A B S ಕೊಟ್ಟಿದ್ದಾರೆ. ಅದೇ ತರ ರಿಯರ್ ಅಲ್ಲಿ ನೋಡಿದ್ರೆ ನಿಮಗೆ disc with floating caliper and A B S ಅದ್ರಲ್ಲೂ ನಿಮ್ಗೆ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ ನಿಮಗೆ hundred by ninety section tyres, ಅದೇ ತರ ರಿಯರ್ ಅಲ್ಲಿ ನಿಮಗೆ one forty by seventy section tyres ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಇದರಲ್ಲಿ ನಿಮಗೆ ಬೇಕಾಗಿರೋ ತರ ಒಂದು ಹಲವಾರು ಕಲರ್ ಶೇಡ್ಸ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಸ್ವಲ್ಪ ಕಲರ್ ಅಂತೂ ಒಂದು ಅವರ ಒಂದು ಮೋಟರ್ ಸೈಕಲ್ ಒಂದು ಕಲರ್ಫುಲ್ ಆಗಿರ್ಬೇಕು ಅಂತ ಯೋಚನೆ ಮಾಡೋ ಯಂಗ್ಸ್ಟರ್ಸ್ ಬೇಕಾಗಿರೋಂತ ಒಂದು ಅಟ್ರಾಕ್ಟಿವ್ ಕಲರ್ ಶೇಡ್ಸ್ ಇದರಲ್ಲಿ ಇದೆ. ಸೊ ಇವಾಗ ಈ Jawa forty two F J ಅದ್ರ ಪ್ರೈಸ್ ನಾನು ನಿಮ್ಗೆ ಹೇಳಿದ್ದೀನಿ, ಒಂದ್ ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ನೂರ ನಲವತ್ತು ಎರಡು ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸ್. ಸೊ ಈ ಪ್ರೈಸ್ ರೇಂಜ್ ಅಲ್ಲಿ ಇದರಲ್ಲಿ ಮೆನ್ಷನ್ ಮಾಡಿರುವ ಈ ಆಲ್ಫಾ ಟು ಇಂಜಿನ್ ಒಂದು three thirty four C C plus six speed transmission, ಆಮೇಲೆ ಅದರಲ್ಲಿ ಕೊಟ್ಟಿರುವ ಫೀಚರ್ಸ್ ಬಗ್ಗೆ ಹಲವಾರು ಫೀಚರ್ಸ್ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಇದರ ಪರ್ಫಾರ್ಮೆನ್ಸ್ ನೋಡೋಕೆ ಎಷ್ಟು ಜನ ಕಾಯ್ತಾ ಇದ್ದೀರಾ ಅಂತ ಹಲವಾರು ವಿಷಯಗಳನ್ನ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and ride safe.